ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿ ಸಂಘದ ವತಿಯಿಂದ ಪ್ರತಿಭಟನೆ. ಹೌದು, ಗ್ರಾಮ ಆಡಳಿತ ಸಿಬ್ಬಂದಿಯ ಸಮಸ್ಯೆ ಬಗ್ಗೆ ಮೇಲಧಿಕಾರಿ ಹಾಗೂ ಸರ್ಕಾರ ಗಮನಕ್ಕೆ ತರಲು ಪ್ರಯತ್ನ. ಗ್ರಾಮ ಆಡಳಿತ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಯೋಗೇಶ ನಾಯ್ಕರವರ ಆದೇಶದ ಮೇರೆಗೆ ಒಂದು ತಿಂಗಳ ಕಾಲ ಪರಿವರ್ತಿತ ರಜೆ ಮಾಡುತ್ತೇವೆ, ರೈತರಿಗೆ ಯಾವುದೇ ಸೌಲಭ್ಯ ಇರುವಂತಿಲ್ಲ ಎಂದು ಹುಣಸಗಿ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಕೆಲಸದ ನಿಯಮಿತ ಸಮಯ ಮೀರಿ ರಾತ್ರಿ ಹಣ್ಣದೆ ಕೆಲಸ ಮಾಡಿಸುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಹಸನ ಡಿಎಂ ಗ್ರಾಮ ಆಡಳಿತ ಸಂಘ ಹುಣಸಗಿ ಅಧ್ಯಕ್ಷರು ಬಸವರಾಜ್ ಪಿರಾಪುರ್, ಉಪಾಧ್ಯಕ್ಷರು ಬಾಲಪ್ಪ ದೊಡ್ಡಮನಿ, ಖಜಾಂಚಿ ಶಿವಶಂಕರ್, ಕಾರ್ಯದರ್ಶಿ ದೇವಪ್ಪ ಎಸ್ ಚವ್ಹಾಣ, ಯಾದಗಿರಿ ಜಿಲ್ಲಾ ಪರಿಷತ್ ಸದಸ್ಯರು ವಿಜಯಲಕ್ಷ್ಮಿ, ಶೀಲಾ, ಚನ್ನಮ್ಮ, ದೀಪ್ತಿ, ಅರವಿಂದ್ ಕಂಡೇಕರ್, ಬಸವರಾಜ್ ವಾಲಿಕಾರ, ಬಸರೆಡ್ಡಿ ಕುಪ್ಪಿ, ಪರಶುರಾಮ್, ಅಪ್ಪಣ್ಣ ಭಾಗಣ್ಣ, ಸುಲೋಚನಾ, ಶೈಲಾ, ಅಮರೇಶ್, ದರೇಶ ಇನ್ನಿತರರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ Shiv Rathod, N K S T four news, Hunasagi.
Sir, ತಮ್ಮ ಹೆಸರು?
ನನ್ನ ಹೆಸರು ಹಸನ್ ಡಿ ಎಂ, ಗ್ರಾಮ ಆಡಳಿತ ಅಧಿಕಾರಿಗಳು ಹುಣಸಗಿ, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರು ಹುಣಸಗಿ.
ಹೌದು ಸರ್, ಯಾವ ಕಾರಣಕ್ಕೆ ಒಂದು ವಾರದಿಂದ ಕೆಲಸ ಮಾಡ್ತಾ ಇಲ್ಲ ಸರ್ ತಾವುಗಳು?
ಸರ್, ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ವಿವಿಧ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಕುರಿತು ನಾವು ಮುಷ್ಕರವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ನಮ್ಮ ಯೋಗೇಶ್ ನಾಯ್ಕರವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕಾಧ್ಯಕ್ಷರು ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸುವ ಕುರಿತಂತೆ ನಾವು ಮುಷ್ಕರವನ್ನ ದಿನಾಂಕ ಇಪ್ಪತ್ತಾರರಿಂದ ನಾವು ಹಮ್ಮಿಕೊಳ್ತಾ ಇದ್ದೀವಿ ಸರ್. ಇದು ಕಂಟಿನ್ಯೂ ಮುಂದುವರಿತಾ ಇದೆ ಸರ್.
ಸರ್, ನಿಮ್ಮ ಬೇಡಿಕೆಗಳು ಏನೇನಿದಾವೆ ಸರ್?
ಸರ್, ಗ್ರಾಮ ಆಡಳಿತ ಅಧಿಕಾರಿಗಳು ಸಿಕ್ಕ ಸಾಕಷ್ಟು ತೊಂದರೆಗಳಿವೆ ಸರ್. ಆ ಬೇಡಿಕೆಗಳು ಈಗ ನಾನು ಹೇಳ್ತಾ ಇದ್ದೇನೆ ಸರ್. ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಮೇಲ್ದರ್ಜೆಗೆ ಏರಿಸುವುದು ಮತ್ತು ಇದನ್ನ ತಾಂತ್ರಿಕ ಹುದ್ದೆ ಅಲ್ಲ ಅಂತೇಳಿ
ತಾಂತ್ರಿಕ ಹುದ್ದೆ ಅಂತ ಪರಿಗಣನೆ
ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸುವ ಸರ್. ಆಮೇಲೆ ಹತ್ತು ವರ್ಷ ಮೇಲ್ಪಟ್ಟು ಸೇವೆ ಸಲ್ಲಿದ ಸಲ್ಲಿಸಿದಂತ ಹಿರಿಯ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಾವು ಏನಪ್ಪಾ ಅಂದ್ರೆ ಗ್ರೇಡ್ ಒನ್ ಗ್ರಾಮ ಆಡಳಿತ ಅಧಿಕಾರಿಗಳು ಅಂತೇಳಿ ಉನ್ನತೀಕರಿಸಿ ಶ್ರೇಣಿ ನೀಡುವ ಸರ್. ಆಮೇಲೆ ಅಂತರ್ ಜಿಲ್ಲಾ ವರ್ಗಾವಣೆ ರೂಲ್ ಸಿಕ್ಸ್ಟಿ ಸಿಕ್ಸ್ ಅನ್ನ ಮುಂದುವರಿಸುವ ಸರ್. ಆಮೇಲೆ ನಿಯೋಜನೆ ಮೇರೆಗೆ ವರ್ಗಾವಣೆ ಆದಂತ ಇದ್ದುದನ್ನ ರದ್ದುಪಡಿಸಿ ಅದನ್ನು ಕೂಡಲೇ ಪುನಃ ಪುನರಾರಂಭಿಸಬೇಕಂತ ನಮ್ಮ ಬೇಡಿಕೆ ಇದೆ ಸರ್. ಆಮೇಲೆ ಪ್ರತಿ ಗ್ರಾಮದ ಗ್ರಾಮ ಆಡಳಿತ ಅಧಿಕಾರಿಗಳ ವೃತ್ತದಲ್ಲಿ ಪ್ರತ್ಯೇಕ ಕಾರ್ಯಾಲಯವನ್ನು ಮಾಡಿಕೊಡೋದು. ಆಮೇಲೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿ ಮೂಲಭೂತ ಅವಶ್ಯಕತೆಗಳಾದಂತಹ ಕುರ್ಚಿ, ಟೇಬಲ್, ಅಲ್ಮಾರ ನೀಡಬೇಕಂತ ನಮ್ಮ ಬೇಡಿಕೆ ಇದೆ ಸರ್. ಆಮೇಲೆ ಪತಿ ಪತ್ನಿ ವರ್ಗಾವಣೆಯಲ್ಲಿ ವರ್ಗಾವಣೆ ಕೂಡಲೇ ಆರಂಭಿಸಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಸರ್. ಆಮೇಲೆ ರಜಾ ದಿನಗಳಲ್ಲಿ ಯಾವುದೇ ಕಚೇರಿ ಕೆಲಸಗಳನ್ನು ಮಾಡದಂತೆ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ ಸರ್ ಸರ್ಕಾರದ ಮುಂದೆ. ಆಮೇಲೆ ಮಹಿಳಾ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಚೇರಿ ಅವಧಿಗಿನ ಮುನ್ನ ಮತ್ತು ಕಚೇರಿ ಅವಧಿಯ ನಂತರ ಯಾವುದೇ ಕೆಲಸಗಳನ್ನ ನಿರ್ವಹಣೆ ಮಾಡಬಾರ್ದು ಅಂತೇಳಿ ನಾವು ನಮ್ಮ ಸಂಘದ ಮುಖ್ಯ ಬಲ ಮುಖ್ಯವಾದ ಬೇಡಿಕೆ ಇದೆ ಸರ್. ಎಲ್ಲ ಗ್ರಾಮಾಡಳಿತ ಕಚೇರಿಯ ಸಮಯದಲ್ಲಿ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಗೆ ಮಾತ್ರ ಸಭೆ ಸಮಾರಂಭ, ಆಮೇಲೆ ಗೂಗಲ್ ಮೀಟ್, ಆಮೇಲೆ ಇತರ ಸರ್ಕಾರಿ ಕೆಲಸಗಳನ್ನ ನೀಡಬೇಕಂತೇಳಿ ನಾವು ವಿನಂತಿ ಮಾಡ್ತಾ ಇದೀವಿ ಸರ್. ಆಮೇಲೆ ಮರಳು ಚೆಕ್ ಚೆಕ್ ಪೋಸ್ಟ್ಗಳಲ್ಲಿ ಮತ್ತು ಚುನಾವಣೆ ಕರ್ತವ್ಯಗಳಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಕರ್ತವ್ಯವನ್ನು ಕರ್ತವ್ಯಕ್ಕೆ ಆದೇಶ ಮಾಡಬಾರದು. ಅದರಲ್ಲಿ ವಿಶೇಷವಾಗಿ ಮಹಿಳಾ ಅಧಿಕಾರಿಗಳಿಗೆ ಕರ್ತವ್ಯಕ್ಕೆ ನಿಯೋಜಿಸಬಾರದು ಅಂತೇಳಿ ಒಂದು ವಿನಂತಿ ಇದೆ ಸರ್. ಆಮೇಲೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಿಗದಿತ ಜಾಬ್ ಚಾರ್ಟ್ ಅನ್ನು ಸರ್ಕಾರದಿಂದ ಕೂಡಲೇ ನಮಗೆ ನೀಡಬೇಕಂತೇಳಿ ಕೇಳ್ಕೊತಾ ಇದೀವಿ ಸರ್. ಆಮೇಲೆ ಬೇರೆ ಇಲಾಖೆ ಕೆಲಸಗಳು ಸಾಕಷ್ಟು ನೀಡ್ತಾ ಇದ್ದಾರೆ ಸರ್. ಆ ಅನ್ಯ ಇಲಾಖೆ ಕೆಲಸಗಳನ್ನ ಹೊರತು ಬಿಡಬೇಕಂತೇಳಿ, ಕೈ ಬಿಡಬೇಕಂತೇಳಿ ಈ ಮೂಲಕ ನಾವು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ನಾವು ವಿನಂತಿಯನ್ನ ಮಾಡ್ತಾ ಇದೀವಿ ಸರ್. ಆಮೇಲೆ ಮುಟೇಷನ್ ಅವಧಿಯನ್ನ ಏಳು ದಿನಗಳವರೆಗೆ ಇದು ಮಾಡಿದ್ದಾರೆ ಸರ್.
ಮಾಡಿದ್ದಾರೆ. ಮೂವತ್ತು ದಿನಗಳ ವಿಸ್ತರಣೆ ಮಾಡಬೇಕು.
ಆಲ್ರೆಡಿ ಚಾಲ್ತಿಯಲ್ಲಿ ಇರ್ತದೆ, ನಾವು ಮೂವತ್ತು ದಿನಗಳ ವಿಸ್ತರಣೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್.
ತಕರಾರು ಬರ್ತಾವ, ಅವ್ರ ಕಡೆ ಸಹಿ ತಗೋಬೇಕಾಗಿರ್ತದೆ.
ಮತ್ತು ಗ್ರಾಮ ಆಡಳಿತ ಗ್ರಾಮ ಆಡಳಿತ ಅಧಿಕಾರಿಗಳು ತಕರಾರು ಪ್ರಕರಣಗಳನ್ನ ಪರಿಶೀಲನೆ ಮಾಡಲು ಅನುಕೂಲವಾಗುತ್ತದೆ ಸರ್. ಕರ್ನಾಟಕ ಉಚ್ಚ ನ್ಯಾಯಾಲಯದ ರಿಟ್ ಪಿಟಿಷನ್ ಮುನ್ನೂರ ಇಪ್ಪತ್ತೊಂಬತ್ತು ಇಪ್ಪತ್ತ್ ಮೂರರ ಅಂತಿಮ ತೀರ್ಪಿಗೆ ಒಳಪಡಿಸಿ ರಾಜ್ಯಾದ್ಯಂತ ಅಂತಿಮ ಎಲ್ಲ ಜಿಲ್ಲೆಗಳಲ್ಲಿ ಖಾಲಿ ಇದ್ದ ಪ್ರದೇಶ ಮತ್ತು ಕಮ್ಮಿ ಹುದ್ದೆಗೆ ಪದೋನ್ನತಿ ನೀಡಬೇಕನ್ನೋದು ಬಹುಮುಖ್ಯವಾದ ನಮ್ಮ ಬೇಡಿಕೆ ಇರ್ತದೆ ಸರ್.
ಪ್ರದೇಶ ಮತ್ತು ಕಮ್ಮಿ ಹುದ್ದೆಗೆ
ಆಮೇಲೆ ಜೀತ ಪದ್ಧತಿಯನ್ನು ಸಮಾಜದಿಂದ ನಿರ್ಮೂಲನೆ ಮಾಡಲು ನಾವು ನಾವೇ ಮಾಡುತ್ತಿದ್ದೇವೆ. ಆದರೆ ವಾಸ್ತವವಾಗಿ ನಿಗದಿತ ಸಮಯವಿಲ್ಲದೆ ನಾವು ಜೀತದಾಳಾಗಿ ದುಡಿತಿದ್ದೇವೆ. ಇಂಥ ಒತ್ತಡವನ್ನ ಇಂಥ ಒತ್ತಡ ಮತ್ತು ಶೋಷಣೆ ತಕ್ಷಣ ನಿಲ್ಲಿಸಬೇಕೆಂದು ಸರ್ಕಾರದಲ್ಲಿ ಪ್ರಮುಖವಾದ ಬೇಡಿಕೆಯನ್ನು ಸಲ್ಲಿಸುತ್ತಿದ್ದೇನೆ ಸರ್.
ಶೋಷಣೆ ನಮ್ಮ ವಿರುದ್ಧ ನಿಲ್ಲಬೇಕು. ಕಂದಾಯ ಇಲಾಖೆ
ಪ್ರಶ್ನೆ ಕೇಳಿ
ಸರ್, ಹಾಗಾದ್ರೆ ನೀವು ಎಷ್ಟು ದಿನ ತನಕ ಈ ಹೋರಾಟ ನಡೆಸ್ತಾ ಇದ್ದೀರಾ ಸರ್?
ಸರ್. ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ಯೋಗೇಶ್ ನಾಯಕ್ರವರು ಹಾಗೂ ಪ್ರತಿ ಜಿಲ್ಲೆಯ ಕರ್ನಾಟಕದ ಪ್ರತಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳ ಅನುಮತಿಯ ಮೇರೆಗೆ ಹಾಗೂ ತಾಲೂಕು ಸಂಘದ ಎಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ಒಮ್ಮತದ ಅಭಿಪ್ರಾಯದಂತೆ ನಾವು ದಿನಾಂಕ ಇಪ್ಪತ್ತ ಆರನೇ ತಾರೀಕಿನಿಂದ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಆ ಸುಮಾರು ಮೂರು ನಾಲ್ಕು ದಿವಸಗಳ ಕಾಲ ನಾವು ಮುಷ್ಕರ ಮಾಡಿದ ಸರ್ಕಾರ ಇದಕ್ಕೆ ಯಾವುದೇ ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿಲ್ಲ. ಅದಕ್ಕಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಸುಮಾರು ಮೂವತ್ತು ದಿನಗಳವರೆಗೆ ಪರಿವರ್ತಿತ ರಜೆಯನ್ನು ಹಾಕಿ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಮುಷ್ಕರವನ್ನ ಮುಂದುವರಿಸ್ತಾ ಇದ್ದೇವೆ ಸರ್. ಸರ್ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಈ ಪ್ರತಿಭಟನೆ ಯಾವುದೇ ಗ್ರಾಮ ಆಡಳಿತ ಅಧಿಕಾರಿಗಳು ಸರ್ಕಾರದ ಯಾವುದೇ ಕರ್ತವ್ಯವನ್ನು ನಾವು ನಿರ್ವಹಿಸ್ತಾ ಇಲ್ಲ ಸರ್.
ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಯಾವುದೇ ಗ್ರಾಮಾಡಳಿತಾಧಿಕಾರಿಗಳು ಕರ್ತವ್ಯ ನಿರ್ವಹಿಸ್ತಾ ಇಲ್ಲ.
ಸರ್, ಹಾಗಾದ್ರೆ ರೈತರಿಗೆ ಯಾವ ರೀತಿ ನಿಮ್ಮ ಅಧಿಕಾರದ ಅವಧಿಯಲ್ಲಿ ಏನು?
ಈಗಾಗಲೇ ನಮ್ಮ ರೈತ ಸಂಘದವರು ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರಿಗೆ
ಸರ್, ಈಗಾಗಲೇ ನಮ್ಮ ರೈತ ಸಂಘರು ಸಾಕಷ್ಟು ಪದ ಪದಾಧಿಕಾರಿಗಳು, ಅಧ್ಯಕ್ಷರು ನಮ್ಮ ಒಂದು ಗ್ರಾಮ ಆಡಳಿತದ ಸಮಸ್ಯೆಗಳ ಅರಿತು ಅರಿತು ಅವಶ್ಯಕ ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕಂತ ಅವರು ಕೂಡ ನಮಗ ಬಾಹ್ಯ ಬೆಂಬಲವನ್ನ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನೀಡ್ತಾ ಇದ್ದಾರೆ ಸರ್.
ಅವಶ್ಯಕ ಬೇಡಿಕೆ ಈಡೇರಿಸಬೇಕಂತ ಜಿಲ್ಲಾ ಮಟ್ಟದಲ್ಲಿ ಒಂದು, ತಾಲೂಕು ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕೂಡ ಬೆಂಬಲ ನೀಡಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕೂಡ ಈ ಒಂದು ಇದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಸರ್.
ನೌಕರ ಸಂಘದವರು ಕೂಡ.
ಡಿಎಂ ಗ್ರಾಮ ಆಡಳಿತ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ದೇವಪ್ಪ ಎಸ್ ಚವ್ಹಾಣ್, ಗ್ರಾಮಾಡಳಿತ ಅಧಿಕಾರಿಗಳು, ರಾಜನ್ ಕೋಳೂರು.
ಹಾ ಸರ್.
ಯಾ.
ರಾಜ್ಯಾದ್ಯಂತ ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಈ ರಾಜ್ಯಾಧ್ಯಕ್ಷ ನೀಡಿದಂತ ಕರೆಯ ಮೇರೆಗೆ ಸಂಬಂಧಪಟ್ಟ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಇವತ್ತಿನವರೆಗೆ ಸುಮಾರು ಆರು ಐದರಿಂದ ಆರು ದಿನಗಳಾದರೂ ಕೂಡ ಮುಷ್ಕರವನ್ನು ನಾವು ಕಂಟಿನ್ಯೂ ಆಗಿ ಹಮ್ಮಿಕೊಳ್ತಾ ಇದ್ದೀವಿ. ಬಹುಶಃ ಇದರಿಂದ ಯಾಕೆ ಇದು ಮುಷ್ಕರವನ್ನು ಹಮ್ಮಿಕೊಳ್ಳುವಂತ ಪ್ರಸಂಗ ಬಂತಂದ್ರೆ, ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ ನಮ್ಮಲ್ಲಿ ಸೇವೆ ಸಲ್ಲಿಸಿದಂತ ನಮ್ಮ ಹಿರಿಯ ಗ್ರಾಮಾಡಳಿತ ಅಧಿಕಾರಿಗಳು ಅದೇ ವೇತನ ಶ್ರೇಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಜನಪ್ರಿಯ ಯೋಜನೆಗಳನ್ನು ಜಾರಿಗೆ ತರುವಂತ ಸಂದರ್ಭದಲ್ಲಿ ಅನೇಕ ಮೊಬೈಲ್ ಆ್ಯಪ್ಗಳನ್ನ, ತಂತ್ರಜ್ಞಾನ ಉಳ್ಳವಂತ ಮೊಬೈಲ್ ಆ್ಯಪ್ಗಳನ್ನ ನಮ್ಮ ಮೇಲೆ ಕೆಲಸದ ಒತ್ತಡವನ್ನು ಹೇರುವುದ್ರ ಮೂಲಕ ಆ ಮೊಬೈಲ್ ಆ್ಯಪ್ಗಳ ಮೂಲಕ ಅವು ನಾವು ಫೀಲ್ಡಿಗೆ ಹೋಗಿ ಕೆಲಸ ಮಾಡ್ಬೇಕಂತ ಒತ್ತಡ ಇದೆ. ಈ ಹಿಂದೆ ನಾವು ಕಚೇರಿಯಲ್ಲಿ ಕುಂತು ಕೆಲಸ ಮಾಡ್ತಿದ್ವಿ, ಈಗ ಫೀಲ್ಡ್ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕಾಗ್ಯದ. ಇವತ್ತು ಸರ್ಕಾರ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಇವತ್ತು ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಯನ್ನ ಮೇಲ್ದರ್ಜೆಗೇರಿಸಬೇಕು, ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಬೇಕಂತ ಹೇಳಿ ಮಾಡಿದ್ರು ಕೂಡ ಇವತ್ತೆಲ್ಲೋ ಒಂದ್ ಕಡೆ ಸಮಿತಿಯವರು ಅದನ್ನ ನಕಾರಾತ್ಮಕವಾಗಿ, ಇಲ್ಲ ಇದು ಗ್ರಾಮಾಡಳಿತ ಹುದ್ದೆ, ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಯನ್ನ ತಾಂತ್ರಿಕ ಹುದ್ದೆ ಅಂತ ಹೇಳಿ ಪರಿಗಣನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ನೀವು ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಯನ್ನ ತಾಂತ್ರಿಕವಾಗಿ ತಾಂತ್ರಿಕ ಹುದ್ದೆ ಇಲ್ಲ ಅಂತ ಪರಿಗಣನೆ ಮಾಡ ಮಾಡಕ್ ಅವಕಾಶ ಇಲ್ಲ ಅಂತ ಹೇಳಿ ಸರ್ಕಾರದವ್ರು ನಮ್ಗೆ ಮಾಹಿತಿ ನೀಡ್ತಾರೆ. ಮತ್ತೊಂದು ಕಡೆ ನಮ್ಗೆ ಇಪ್ಪತ್ತೊಂದು ಆ್ಯಪ್ಗಳ ಮೂಲಕ ಇವತ್ತು ಎಲ್ಲಾ ಸರ್ಕಾರಿ ಸೇವೆಗಳನ್ನ ಆ ಆ್ಯಪ್ ಮೂಲಕ ಕೆಲಸ ಮಾಡ್ರಿ ಅಂತ ಹೇಳಿ ನಮ್ಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಮ್ಗೆ ಮೂಲಭೂತ ಸೌಕರ್ಯಗಳು ಇಲ್ಲ, ಸರಿಯಾದಂತ ಕಚೇರಿಗಳು ಇಲ್ಲ, ಟೇಬಲ್ ಕುರ್ಚಿ ವ್ಯವಸ್ಥೆ ಇಲ್ಲ. ಇವತ್ತು ನಮ್ದೇ ಮೊಬೈಲು, ನಮ್ದೇ ಡಾಟಾ, ನಮ್ದೇ ಒಂದು ರಿಚಾರ್ಜ್ ಮೂಲಕ ನಾವು ಕೆಲಸಗಳನ್ನ ಮಾಡುವಂತ ಪ್ರಸಂಗ ಬರ್ತಾ ಇದೆ. ಇವತ್ತು ನಮ್ಮ ರೈತರಿಗೆ ನಾವು ನೇರವಾಗಿ ಸಿಗಲಂತ ಪರಿಸ್ಥಿತಿಯಲ್ಲಿ ಇವತ್ತು ಆಫೀಸ್ ಕೆಲಸಗಳು ನಾವು ಬೆಳಗ್ಗೆ ಎಂಟು ಗಂಟೆಗೆ ನಾವು ಮನೆ ಬಿಟ್ರೆ ಆಫೀಸಿಗೆ ಹೋಗ್ಬೇಕು, ಅಲ್ಲಿ ಆಫೀಸ್ನಲ್ಲಿರುವಂತ ಹಳ್ಳಿ ರೈತರು ಕೆಲಸ ಮಾಡ್ಬೇಕು. ಒಂದ್ ಗಂಟೆ ಒಂದ್ ಗಂಟೆ ತನಕ ಅಲ್ಲಿ ಕೆಲಸ ಮಾಡಿ ಒಂದ್ ಗಂಟೆ ನಂತರ ತಾಲೂಕು ಆಫೀಸಿಗೆ ಬಂದು ತಾಲೂಕು ಆಫೀಸುಗಳು ನೀಡುವಂತ ನಿರ್ದೇಶಗಳನ್ನ ಮಾಡೋದ್ರ ಮೂಲಕ ಮತ್ತೆ ಸಾಯಂಕಾಲ ಮೀಟಿಂಗ್ಗಳು ಅರೇಂಜ್ ಆಗ್ತಾವೆ. ಜೂಮ್ ಮೀಟಿಂಗು, ಆಮೇಲೆ ಗೂಗಲ್ ಮೀಟಿಂಗು, ಮತ್ತೆ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಮೀಟಿಂಗ್ಗಳು ತಗೊಂತಾರೆ. ಇದು ತಗೊಂಡ್ಕೊಳ್ಳೋದು ಮತ್ತೆ ಎಂಟು ಗಂಟೆ ಒಂಬತ್ತು ಗಂಟೆ ತನಕ ನಮ್ಮ ಮಹಿಳಾ ಅಧಿಕಾರಿಗಳು ಇರ್ತಾರೆ, ನಾವು ಇರ್ತೀವಿ. ಆಮೇಲೆ ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ನಾವು ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಇವತ್ತು ನಮ್ಮ ರೈತರಿಗೆ ಗೊತ್ತಾಗ್ತಾ ಇಲ್ಲ ನಾವು ಇಷ್ಟು ಕೆಲಸ ಮಾಡ್ತಾ ಇದೀವಿ, ನಾವು ಅದನ್ನ ಅನುಭವಿಸ್ತಾ ಇದೀವಿ, ಪ್ರತಿದಿನಾನು ಕೂಡ ನಾವು ಅನುಭವಿಸ್ತಾ ಇದೀವಿ. ಇವತ್ತು ನಮ್ಮ ರೈತರಿಗೆ ಅದು ಕೆಲವು ಇನ್ನೂ ಒಂದ್ ಎರಡ್ ಮೂರ್ ದಿನ ಅದು ತೊಂದರೆ ಆಗ್ಬಹುದು. ಅದಕ್ಕೆ ನಾವು ನಮ್ಮ ಸಂಘದ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಅವರಿಗೆ ನಾವು ಆ, ಒಂದು ಕ್ಷಮಾಪಣೆಯನ್ನ ಕೇಳ್ತೀವಿ. ಬಟ್ ಎಲ್ಲೋ ಒಂದ್ ಕಡೆ ಇವತ್ತು ರಾಜ್ಯ ಸರ್ಕಾರ ನಿನ್ನೆ ಸಚಿವರು ಮಾತಾಡುವಂತ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಏನಾದ್ರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತ ಒಂದು ಸ್ಪಂದನೆ ಮಾಡಿದ್ದೇ ಆದ್ರೆ ಇವತ್ತು ನಾವು ನಿನ್ನೆ ಸಾಯಂಕಾಲನೇ ಹೋರಾಟದ ಒಂದು ಮುಷ್ಕರವನ್ನ ಒಂದು ಅಂತಿಮಗೊಳಿಸಿ ಇವತ್ತು ನಾವು ಕಚೇರಿಗೆ ಕೆಲಸಕ್ಕೆ ಹಾಜರಾಗಬೇಕಂತ ಹೇಳಿ ಎಲ್ಲ ಒಂದು ನಿರ್ಧಾರಗಳನ್ನ ನಾವು ಮಾಡಿದ್ದೀವಿ. ಬಟ್ ನಿನ್ನೆ ನಿನ್ನೆ ಮಧ್ಯಾಹ್ನ ಸಚಿವರು ಇಲ್ಲ ನಮ್ಗೆ ಕಾಲಾವಕಾಶಗಳನ್ನ ಕೊಡ್ರಿ, ಒಂದು ವರ್ಷದ ಅವಧಿ ತನ ಇರುವಂತ ಬೇಡಿಕೆಗಳಿದಾವ ಇವು ನಿಮ್ಮ ಅಂತ ಹೇಳಿ ಸ್ವಲ್ಪ ನಮ್ಮ ಮಾನ್ಯ ಸಚಿವರು ನಮಗೆ ಸರಿಯಾದ ಸ್ಪಂದನೆ ನೀಡಿಲ್ಲ. ಹಾಗಾಗಿ ನಮ್ಮ ರಾಜ್ಯ ಸಂಘದಿಂದ ನಮ್ಮ ಯೋಗೇಶ್ ನಾಯಕ್ ಅವರ ನೇತೃತ್ವದಲ್ಲಿ ಅವರು ನಿರ್ದೇಶನ ನೀಡಿದ್ದಾರೆ. ಒಂದು ತಿಂಗಳ ಒಂದು ತಿಂಗಳ ಕಾಲ ಪರಿವರ್ತಿತ ರಜೆಯನ್ನು ಹಾಕೋದ್ರ ಮೂಲಕ ಗ್ರಾಮಾಡಳಿತ ಅಧಿಕಾರಿಗಳು ಯಾರೂ ಕೂಡ ಕಚೇರಿಗೆ ಹೋಗಬಾರ್ದು, ಕೆಲಸಗಳನ್ನ ಮಾಡಬಾರ್ದು. ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಏನೇ ಕೆಲಸ ಏನೇ ನಮ್ಮ ಮೇಲೆ ಕ್ರಮಗಳು ಕೈಗೊಂಡ್ರು ಕೂಡ ಅದಕ್ಕೆ ಎದುರಿಸಲಿಕ್ಕೆ ಇವತ್ತು ಗ್ರಾಮಾಡಳಿತ ಅಧಿಕಾರಿಗಳಾದಂತಹ ನಾವುಗಳು ಶೋಷಣೆಗೆ ಒಳಗಾಗಿ ಇವತ್ತು ಜೀತ ಪದ್ಧತಿ ನಿರ್ಮೂಲನೆ ಮಾಡುವಂತ ಮಹತ್ವವಾದಂತ ಕೆಲಸ ನಾವು ಮಾಡ್ತಾ ಇದೀವಿ. ಆದ್ರೆ ಇದಕ್ಕೆ ಇದೇ ಆಫೀಸಲ್ಲಿ ನಾವು ಜೀತದಾಳಾಗಿ ದುಡಿತಾ ಇದ್ದೀವಿ. ನಮಗೆ ಒಂದು ನಿಯಮ ಇಲ್ಲ, ಒಂದು ಟೈಮ್ ಇಲ್ಲ, ಒಂದು ಟೇಬಲ್ ಇಲ್ಲ. ಒಬ್ಬ ಸಾಲಿ ಮಾಸ್ತರ ಮುಂಜಾನೆ ಹತ್ತು ಗಂಟೆಗೆ ಬಂದ್ರೆ ಐದು ಗಂಟೆಗೆ ಹೋಗ್ತಾನೆ ಮನೆಗೆ. ಬಟ್ ನಮ್ಗೆ ಹಂಗಿಲ್ಲ, ಮುಂಜಾನೆ ಆರು ಗಂಟೆಗೆ ಅಂದ್ರೆ ಆರು ಗಂಟೆಗೆ ಬರ್ಬೇಕು, ರಾತ್ರಿ ಎಂಟು ಗಂಟೆ ಅಂದ್ರೆ ಎಂಟು ಗಂಟೆಗೆ ಬರ್ಬೇಕು. ಯಾವ್ದೋ ಒಂದು ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಬಣಿಮೆ ಸುಟ್ಟೋದು, ಒಂದು ಗುಡಿಸು ಸುಟ್ಟೋದು ಅಂದ್ರೆ ಆ ಕ್ಷಣದಲ್ಲಿ ನಾವು ಇರ್ಬೇಕಾದಂತ ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ. ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ಇಪ್ಪತ್ನಾಲ್ಕು ತಾಸುಗಳು ಕೂಡ ಕೆಲಸ ಮಾಡ್ಲಿಕ್ಕೆ ಇವತ್ತು ನಾವು ತಯಾರಿದ್ದೇವೆ. ಇವತ್ತಿನವರೆಗೂ ಕೂಡ ನಮ್ಮ ರೈತರಿಗೆ ಒಳ್ಳೆ ಸೇವೆಗಳನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇನ್ನ ಹೆಚ್ಚಿನ ಜವಾಬ್ದಾರಿ ನಾವು ನಿಭಾಯಿಸಲಿಕ್ಕೆ ನಾವು ರೆಡಿ ಇದ್ದೇವೆ. ನಾವು ನಮಗೆ ನೀಡಬೇಕಾದಂತ ಸೌಲಭ್ಯಗಳನ್ನ ಸರ್ಕಾರ ನೀಡಬೇಕು. ಎಲ್ಲವೂ ಕೂಡ ಇವತ್ತು ಗ್ರಾಮಾಡಳಿತ ಅಧಿಕಾರಿಗಳು ಏನು ಇಲ್ಲ, ಅವ್ರು ಆರಾಮದಾರ ಅಂತ ಹೇಳಿ ನಮ್ಮ ಸರ್ಕಾರಕ್ಕೆ ಮಾಹಿತಿ ಆಗ್ಯದ ಕಾರಣ ಅದಕ್ಕೆ ನಾವು ಆರಾಮಿಲ್ಲ, ನಮಗೆ ನೂರೆಂಟು ಸಮಸ್ಯೆಗಳಿದಾವ. ಇವತ್ತು ಬೇರೆ ಇಲಾಖೆಗಳಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆ ಅದ, ಬೇರೆ ಇಲಾಖೆಯಲ್ಲಿ ಡೆಪ್ಯುಟೇಷನ್ ಮೇಲೆ ಹೋಗುವಂತ ಅವಕಾಶಗಳಿದಾವ. ಅದೇ ನಮ್ಮ ಕಂದಾಯ ಇಲಾಖೆಯಲ್ಲಿ ಅದು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಇದರಲ್ಲಿ ಆ ಅವಕಾಶಗಳನ್ನ ಆ ಕಾನೂನನ್ನ ರದ್ದುಪಡಿಸ್ಯಾರ. ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಈ ಒಂದು ಡೆಪ್ಯುಟೇಷನ್ ಇತ್ತು, ನಿಯೋಜನೆ ಮೇಲೆ ಬೇರೆ ಒಂದು ಜಿಲ್ಲೆಗೆ ಹೋಗುವಂತ ಅವಕಾಶ ಇತ್ತು. ಇದು ಈ ಅವಕಾಶವನ್ನ ಈಗ ಮೊನ್ನೆ ಕಂದಾಯ ಸಚಿವರು ಅದನ್ನ ರದ್ದುಪಡಿಸಿರುವಂತದ್ದು ಕೂಡ ಶೋಚನೀಯವಾಗಿರುವಂತಹ ಸಂಗತಿ. ಇವತ್ತು ನಮ್ಮ ಇಲಾಖೆಗೆ ಬಳ್ಳಾರಿಯಿಂದ, ಮೈಸೂರಿನಿಂದ, ಬೇರೆ ಬೇರೆ ಭಾಗಗಳಿಂದ ನೇಮಕಾತಿ ಹೊಂದಂತ ರೈತರುಗಳು, ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಇಪ್ಪತ್ತು ವರ್ಷಗಳ ಕಾಲ ಆದ್ರೂ ಕೂಡ ಇಲ್ಲೇ ಸೇವೆ ಸಲ್ಲಿಸ್ತಾರ. ಅವರು ತಮ್ಮ ತವರೂರಿಗೆ, ತಮ್ಮ ತಾಲೂಕಿಗೆ, ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಹೋಗುವಂತ ಒಂದು ವರ್ಗಾವಣೆ ಅವಕಾಶ ಅವರಿಗಿಲ್ಲ. ಹಾಗಾಗಿ ಇವತ್ತು ಎಲ್ಲೋ ಒಂದ್ ಕಡೆ ಗ್ರಾಮಾಡಳಿತ ಅಧಿಕಾರಿಗಳು ಕೂಗನ್ನು ಎತ್ತಲಾದಂತ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರಗಳು ಆ ಮೂಕ ಮತ್ತು ಕಿವುಡುಗಳಾಗಿ ಕುಂತು ಬಿಟ್ಟಿದ್ದಾವೆ. ಮಾನ್ಯ ಸಚಿವರಿಗೆ ನಾವು ಈ ಮೂಲಕ ಕೇಳ್ಕೋತೇವೆ, ನಾವು ಯಾವುದೇ ರೈತರಿಗೆ ತೊಂದರೆ ಮಾಡಬೇಕಾದ ತೊಂದರೆ ಮಾಡಬೇಕು ಅಥವಾ ಸಾರ್ವಜನಿಕ ತೊಂದರೆ ಮಾಡಬೇಕಾದಂತ ಯಾವುದೇ ಉದ್ದೇಶ ಇಲ್ಲ. ನಾವು ಕೂಡ ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾವು ಇಲಾಖೆಯಲ್ಲಿ ಸೇವೆ ಮಾಡ್ತಾ ಇದೀವಿ. ಇವತ್ತಿನವರೆಗೆ ನಾವು ಒಂದು ಪ್ರತಿಭಟನೆ ಮಾಡಿಲ್ಲ. ಇವತ್ತು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿವಿ ಅಂದ್ರೆ ನಮ್ಮಲ್ಲಿರುವಂತ ಒತ್ತಡವನ್ನ ಮಾನ್ಯ ಸರ್ಕಾರದವರು ಅದನ್ನ ಮನ ಮನಗಾಣ್ಕೊಂಡು ನಮ್ಗೆ ಆದಷ್ಟು ಬೇಗ ನಮ್ಮ ಇರೋ ಬೇಡಿಕೆಗಳನ್ನ ಕೂಡಲೇ ಈಡೇರಿಸ್ತೀವಿ ಅಂತೇಳಿ ಭರವಸೆನೆ ಕೊಟ್ಟಿದ್ದೆ. ಆದ್ರೆ ನಾವು ತತ್ಕ್ಷಣದಿಂದಲೇ ನಮ್ಮ ಒಂದು ಮುಷ್ಕರವನ್ನ ಕೈಬಿಟ್ಟು ನಾವು ಜನರ ಸೇವೆಗೆ ನಾವು ಲಭ್ಯರಿರ್ತೀವಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೇನೆ.
ಮೇಡಮ್ ಅವರೇ, ತಮ್ಮ ಹೆಸರು?
ನನ್ನ ಹೆಸರು ಶೀಲಾ, ಗ್ರಾಮಾಡಳಿತ ಅಧಿಕಾರಿ, ಎಣ್ಣೆ ವಡಿಗೇರ ಸರ್, ತಾಲೂಕಾ ಹುಣಸಗಿ.
ಹಾ ಮೇಡಮ್, ಯಾವ ಕಾರಣಕ್ಕೆ ಮುಷ್ಕರ ಹಾಕಿದ್ರ ಮೇಡಮ್?
ಸರ್, ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಅದ ಅಧ್ಯಕ್ಷರಾದಂತ ಯೋಗೀಶ್ ನಾಯಕರವರು ಆ ಈ ಸಂಘಕ್ಕೆ ಕರೆ ನೀಡಿದ, ಇದು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ ಸರ್. ಅದರಿಂದ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಸರ್.
ಯಾವ ವಿಚಾರಕ್ಕೆ ಕರೆ ನೀಡಿದ್ದಾರೆ ಮೇಡಮ್?
ಸರ್, ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಮೇಲೆ ಕೆಲಸದ ಹೆಚ್ಚಿನ ಒತ್ತಡ ಮತ್ತ ರಜಾ ದಿನಗಳಲ್ಲಿ ನಮ್ಮನ್ನ ಕೆಲಸಕ್ಕೆ ಕರೆಯೋದು, ಅದಲ್ಲದೆ ಕಚೇರಿಯ ಸಮಯದ ಮೀರಿ ನಮ್ಮನ್ನ ಕೆಲಸಕ್ಕೆ ಕರೀತಾರೆ ಸರ್. ಅಂದ್ರೆ ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ನಾವು ಕೆಲಸ ಮಾಡ್ತೀವಿ, ಮತ್ತ ರಜಾ ದಿನಗಳಲ್ಲಿ ನಾವು ಕೆಲಸ ಮಾಡ್ತೀವಿ. ಈ ರೀತಿ ನಮಗ ಕೆಲಸದಿಂದ ತೊಂದರೆ ಆಗೋದ್ರಿಂದ ನಾವು ಮುಷ್ಕರದಲ್ಲಿ ಭಾಗಿಯಾಗಿದ್ದೇವೆ.
ಹೌದು.
ಮ- ಈ ಮುಷ್ಕರದಿಂದ ರೈತರಿಗೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ತಮ್ಮದೇನು ವಿವರವಾಗಿ ಹೇಳ್ತಾರೆ?
ಆ, ಖಂಡಿತ ಸರ್, ಈ ಮುಷ್ಕರದಿಂದ ರೈತರಿಗೆ ತೊಂದರೆ ಆಗು ಆಗ್ತದೆ ಸರ್. ಆದ್ರೂ ನಾವು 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 ಕೆಲಸದ ಒತ್ತಡ ನಮಗ ನಮಗ್ ಜಾಸ್ತಿ ಕೆಲಸದ ಒತ್ತಡ ಆಗ್ತಾ ಇದೆ ಸರ್. ಮತ್ತೆ ನಮ್ಗ ಕುಟುಂಬವನ್ನು ನಾವು ನೋಡ್ಕೋಬೇಕಲ್ಲ ಸರ್. ಕೆಲಸದ ಜೊತೆಗೆ ನಾವು ಕುಟುಂಬವನ್ನು ನೋಡ್ಕೋಬೇಕು, ಮಕ್ಕಳನ್ನು ನೋಡ್ಕೋಬೇಕು, ನಮ್ಮ ವಯಸ್ಸಾದ ತಂದೆ ತಾಯಿ ಅತ್ತೆ ಮಾವರನ್ನ ನಾವು ನೋಡ್ಕೋಬೇಕಾಗುತ್ತೆ ಸರ್. ಹಂಗಾಗಿ ನಾವು ರೈತರ ಆ, ಜೊತೆಗೆ ನಾವು ಅವರು ಅವರು ನಮಗ್ ಬೆಂಬಲವನ್ನು ಕೊಟ್ಟಿದ್ದಾರೆ ಸರ್.
ಇವತ್ತನ್ನ
ನಮ್ಮ ತೊಂದರೆಗಳನ್ನ ನಾವು ಅವ್ರಿಗೆ ಹೇಳ್ಕೊಂಡಿದ್ದೀವಿ ಸರ್. ಅವರು ನಮಗ ಆ, ತೊಂದರೆಗಳನ್ನ
ಒಂದ್ ಎರಡು ದಿನದಲ್ಲಿ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಆಗ್ತದ. ಮತ್ತೆ ನಾವು ಯಥಾಸ್ಥಿತಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ಬೋದು.
ಅವರು ರೈತರು ನಮಗ ಆ, ಬೆಂಬಲವನ್ನ ನೀಡಿದ್ದಾರೆ ಸರ್. ಮತ್ತೆ ಮುಷ್ಕರ ಇದೇ ಆ, ಮುಷ್ಕರಕ್ಕೆ ನಮ್ಮ ಆ, ಸಚಿವರು ಆ, ಅಂತಿಮವಾಗಿ ಇದು ನಮ್ಮ ಬೆಂ ನಮ್ಮ ಆ, ಸಕಾರಾತ್ಮಕವಾಗಿ ನಮ್ಗ ಸ್ಪಂದನೆ ನೀಡಿ ಆ, ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಆದಷ್ಟು ಬೇಗ ನಾವು ಕೆಲಸಕ್ಕೆ ಹಾಜರಾಗ್ತೀವಿ ಅಂತ ನಾವು ರೈತರಿಗೆ ಹೇಳಿದ್ದೀವಿ ಸರ್.
ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ.
ಇದುವರೆಗೂ ಎಲ್ಲೆಲ್ಲಿ ಮುಷ್ಕರ ಮಾಡಿದಾರ ಮೇಡಮ್?
ನಾವು ಮೊದಲನೇ ದಿನ ಇಪ್ಪತ್ನಾರನೇ ತಾರೀಕಿನಂದು ಆ, ತಾಲೂಕಾ ಕಚೇರಿಗಳಲ್ಲಿ ಮುಷ್ಕರವನ್ನ ಮಾಡಿದ್ವಿ ಸರ್.
ತಾಲೂಕು
ಆಮೇಲೆ ಇಪ್ಪತ್ತೇಳನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಮುಷ್ಕರವನ್ನ ಮಾಡಿದ್ವಿ ಸರ್. ಆ, ಎರಡು ದಿನಗಳ ಮ್, ರಜೆ ದಿನ ಮನೆಯಲ್ಲಿದ್ದು ನಿನ್ನೆ ದಿನನೂ ನಾವು ಆ, ಜಿಲ್ಲಾ ಕೇಂದ್ರದಲ್ಲಿ ಮುಷ್ಕರವನ್ನು ಮಾಡಿದ್ವಿ ಸರ್.
ನಿನ್ನೆ ಕೂಡ ಜಿಲ್ಲಾ ಕೇಂದ್ರದಲ್ಲಿ.
ಸರ್.